ಹಲೋ ಎವ್ರಿವನ್, ಒಂಬತ್ತನೇ ಪ್ರಶ್ನೆಯನ್ನ ನೋಡೋಣ. ಎರಡು ಕೊಮ ಮೂರು ಮತ್ತು ನಾಲ್ಕು ಕೊಮ ಏಳು ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳು. ನಾವು ಮಧ್ಯ ಬಿಂದುವನ್ನ ಕಂಡುಹಿಡಿಯೋದಿಕ್ಕೆ ಎಂ ಎಕ್ಸ್ ವೈ ಅಂತ ತಗೊಳ್ತೇನೆ ನಾನು. ಅದನ್ನ ಕಂಡುಹಿಡಿಯೋದಿಕ್ಕೆ ನಾವೇನ್ ಮಾಡಬಹುದು? X one plus X two by two comma Y one plus Y two by two. ಹೌದಾ? ಇಲ್ಲಿ ಇದನ್ನ ಎಕ್ಸ್ ಒನ್ ವೈ ಒನ್ ಅಂತ ತಗೊಂಡ್ರೆ, ಇದು ಎಕ್ಸ್ ಟು ವೈ ಟು ಅಂತ ಆದ್ರೆ, ನಮಗೆ ಎಕ್ಸ್ ವೈ ಅನ್ನ ಕಂಡುಹಿಡಿಯೋದಕ್ಕೆ ಈ ಸೂತ್ರವನ್ನ ಬಳಸಬಹುದು. ಎಕ್ಸ್ ಒನ್ ಬೆಲೆ ಎರಡು, ವೈ ಒನ್ ಬೆಲೆ, ಎಕ್ಸ್ ಟು ಬೆಲೆ ನಾಲ್ಕು ಬೈ ಎರಡು, ಕೊಮ ವೈ ಒನ್ನ ಬೆಲೆ ಮೂರು, ವೈ ಟು ಬೆಲೆ ಏಳು ಬೈ ಎರಡು. ಸೊ ಇದೇನಾಗತ್ತೆ? ನಾಲ್ಕು ಪ್ಲಸ್ ಎರಡು ಆರು, ಆರು ಬೈ ಎರಡು ಅಂತ ಅಂದ್ರೆ ಮೂರು ಸಿಗತ್ತೆ. ಏಳು ಪ್ಲಸ್ ಮೂರು ಹತ್ತು, ಹತ್ತು ಬೈ ಎರಡು ಅಂತ ಅಂದ್ರೆ ಐದು ಸಿಗತ್ತೆ. ಇದು ಎಂ ಎಕ್ಸ್ ವೈ ಅಥವಾ ಎಕ್ಸ್ ವೈ ಅಂತ ನಾವು ತಗೊಳ್ಬಹುದು. ಸೊ ಇದರಿಂದಾಗಿ ನಮ್ಗೆ ಏನ್ ಗೊತ್ತಾಗ್ತಾ ಇದೆ? ಎಕ್ಸ್ ಬೆಲೆ ಮೂರು, ವೈ ಬೆಲೆ ಐದು ಅನ್ನೋದು ಗೊತ್ತಾಗತ್ತೆ.